ಇದು ಡೆಲ್ಟಾನದ ವಾಚ್ ರೀ ಇದು. ಇದೊಂದು ಐತಿ. ಅವ್ ಬಂದ್ ಕೂಡ ತೋರ್ಸ ನೋಡ್ರಿ ಅವ ಯಾರಂತ ಮಗ. ಇವ ನೋಡ್ರಿ ಮಂಜು ಅಂತಾರಲ್ಲ, ಇವ ಫೇಮಸ್ ರೀ.
ಟೈಮ್ ಸೆನ್ಸ್ ಅದಪ್ಪ ನಮ್ಗೆ ಊಟಕ್ಕೆ.
ಮಾಡತ್ತಿರ್ಬೇಕಿಲ್ಲ. ನನ್ನ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ ಅಂತ ಬ್ಲಾಗ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಸ್ಟಾರ್ಟ್ ಆಗೈತಿ ಕುಂತಾನಿ. ಎಲ್ಲಂದ್ರೆ ಇವತ್ತೆಲ್ಲ ಹೊರಗೆ ಹೋಗಿಲ್ಲ, ಬೆಳಗಿಂತ ಮಧ್ಯಾಹ್ನ ತನಕ ಬರೀ ಮನ್ಯಾಗ ಇಲ್ಲೇ ಕಟ ಮಾಡಕಪ್ಪ ಮಕ್ಕೊಂಬಿಟ್ಟೇನಿ ಇಲ್ಲೇ ಸರಾಮ್ಸ ಹಿಂಗೆ ಗಪ್ಪ ಆರಾಮ್ ಮಕ್ಕೊಂಬಿಟ್ಟೀನಿ. ಈಗ ಸ್ವಲ್ಪ ಎದ್ದು ಫೋನ್ ನೋಡತ್ತಿದ್ನಿ. ಬ್ಲಾಗ್ ಈಗ ಸ್ಟಾರ್ಟ್ ಮಾಡಿ. ನಂದು ಅವು ಇಲ್ಲಿ ಎರಡು ವಾಚ್ ಅದಾವ ತೋರ್ಸನಿದ್ರಿ ನಾನು ಎರಡು ವಾಚ್. ಇದು ಇದೊಂದು ಐತೆ ನೋಡ್ರಿ, ಒಂದು ಹಾಕೊಂಡಿಲ್ಲ ಎಟ್ಟ ತನ ಐತೆ, ಒಂದು ಎರಡು ಸಾವಿರ ಹಾಕೊಂಡೆ. ಇದು ಡೆಲ್ಟಾನದ ವಾಚ್ ರೀ ಇದು. ಇದೊಂದು ಐತಿ ಡೆಲ್ಟಾನದ ಒಂದು ವಾಚ್ ಐತಿ, ಬ್ಲ್ಯಾಕ್ ಮಸ್ತ್ ಐತ್ರಿ. ಇದೆಲ್ಲ ಔಟ್ಫಿಟ್ ಹೊಂತೈತಿ ಇದು. ಇದೊಂದು ಮತ್ತು ಇದೊಂದು ವಾಚ್ ಐತಿ ಅಂತ ಇದು ವರ್ಷ ಇದು ಇದೊಂದು ಐತಿ ವಾಚು. ಯಾವ ಕಂಪ್ನಿ ಇದು? ಟ್ರ್ಯಾಕ್ ಟೌನ್ ಅಂತ ನೋಡ್ರಿ. ಇದು ಎರಡು ಸೆಕೆಂಡ್ ಹ್ಯಾಂಡ್ ಡೂಪ್ಲಿಕೇಟ್ ಅನ್ಸತ್ತಿದೆ. ಇದೊಂದು ಎರಡು ಐತಾವ, ಊರಾಗ ಒಂದು ನಾಲ್ಕು ಅದಾವ, ನಾಲ್ಕು ಅದಾವ ಅದಾವ ರೀ. ತೋರ್ಸನ್ರಿ ಅಲ್ಲಿ ಹೋಗಿ ಕೊಲೆ ಅವನು ತೋರ್ಸನ್ ನನ್ನ ವಾಚ್ ಕಲೆಕ್ಷನ್ಸ್. ಸಪ್ರೇಟ್ ವಿಡಿಯೋ ಮಾಡ್ತೇನೆ ಅದ್ರ ಸಂಬಂಧ. ಸಪ್ರೇಟ್ ಒಂದು ವಿಡಿಯೋ ಮಾಡ್ತೇನೆ, ಆರಾಮ್ಸೆ ವಿಡಿಯೋ ಮಾಡಿ ಹಾಕ್ತೇನೆ ಮಸ್ತ್. ಯಾಕಪ್ಪ ಅಂದ್ರೆ ವಾಚ್ ಕಲೆಕ್ಷನ್ ಅದಾವ ರೀ. ನನಗೆ ವಾಚ್ ಕಲೆಕ್ಷನ್ ನಮ್ಮ ಕೆಟ್ಟ ಆಸೆ. ನನಗೆ ಯಾರು ಏನಾರ ಬೆ ತೊಗೋಬೇಕು ಅನ್ಸಂದ್ರೆ ಮೊದಲು ವಾಚ್ ತೊಗೋತೇನೆ. ಯಾಕಪ್ಪ ಅಂದ್ರೆ ವಾಚ್ ಅಂದ್ರೆ ಆಪ್ರಿ ಹುಚ್ಚು ರೀ, ವಾಪ್ರಿ ಹುಚ್ಚು ಆಪ್ರಿ. ಒಂದು ಎರಡು ಕೆಟ್ಟವ್ರೆ, ಒಂದು ಮೂರು ಕೆಟ್ಟವನ್ನ ಹಾಕೋದು ರಿಪೇರಿ ಮಾಡಿಸಿಲ್ಲ ಅವ್ನು, ಹಂಗೆ ಇಟ್ಟೆ ನಾವು ಹಂಗೆ ಎಲ್ಲ ಯಾವ ರಿಪೇರಿ ಹಾಕ್ಸಿ ಹಾಕ್ಸಿಲ್ಲ ಅವಾಗ. ಮಸ್ತ್ ವಾಚ್ ಕಲೆಕ್ಷನ್ ಅಂದ್ರೆ ನಂಗೆ ಯಾವ ಇನ್ನೂ ಹತ್ತು ಅಲ್ಲ ನೂರು ವಾಚ್ ಕೊಟ್ಟರು ಸಾಲದು, ಇನ್ನೂ ವಾಚ್ ಬೇಕು ಅನ್ಸುತ್ತೆ. ಆ ಪರಿ ವಾಚ್ ಕಲೆಕ್ಷನ್ ಹುಚ್ಚು. ಈಗ ಏನಪ್ಪ ಅಂದ್ರೆ ಈಗ ಎಲ್ಲಿ ಹೋಗೇ ಇಲ್ರಿ, ಇನ್ನು ಮ್ಯಾಲಿಂದ ಹೋಗ್ಬೇಕು. ಈಗ ಹೊರಗೆ ಹೋಗ್ ಬರ್ರಿ ಆರಾಮ್ಸೆ ಪದ್ಧತಿ ಸರಿ ಹೊರಗೆ ಹೋಗಿ ಬರೀ ಇದೊಂದು ಡೈಲಾಗ್ ಒಂದು ಹೊಡಿತಾನಲ್ಲ ನೀವು ಪದ್ಧತಿ ಸರಿ ಆರಾಮ್ಸೆ ಅಂತ ಬರೀ ನನ್ನ ಕಾಮನ್ ವರ್ಡ್ಸ್ ಅವು, ಕಾಮನ್ ವರ್ಡ್ಸ್ ಅದ್ರ ಸಂಬಂಧ ಏನಾರ ತಪ್ಪು ತಿಳಿಬೇಡ್ರಿ. ಯಾಕಂದ್ರೆ ನನ್ನ ಕಾಮನ್ ವರ್ಡ್ಸ್ ಲವ. ಮತ್ತು ಇನ್ನೊಂದು ಸಾರಿ ಗೋಯಿಂಗ್ ಔಟ್. ಈಗ ಬಂದು ಗ್ರೌಂಡ್ದಾಗ ಬಂದು ಕುಂತ ನೋಡ್ರಿ, ಗ್ರೌಂಡ್ ನೋಡ್ರಿ ಹಂಗೈತಿ. ನಮ್ಮ ದೋಸ್ತ ಬರತಾನಂತ ಅವ್ನ ಸಂಬಂಧ ನಾ ಕಾಯತೇನೆ. ಆ ಮಗ ಇನ್ನಾದ್ರೂ ಬರವಲ್ಲ, ನೋಡು ಬರ್ರಿ. ಅಲ್ಲಿ ನೋಡ್ರಿ ಗ್ರೌಂಡ್ ಹಂಗೈತಿ ನೋಡ್ರಿ. ಮ್ಯಾಲಿಂತ ಮಸ್ತ್ ಐತ್ಲ. ಇವರೆಲ್ಲ ಇದು ಹಾಕ್ಯಾರು, ಇದನ್ನ ಇದು ಹಾಕ್ಬೇಕು ಮ್ಯಾಲಿಂದೆಲ್ಲ ಹಾಕಿ. ಅವ ಬಂದ್ ಕೂಡ ತೋರ್ಸ ನೋಡ್ರಿ ಅವ ಯಾರಂತ ಮಗ. ಮಂಜು ಇವಾಗ ಐಸ ಏ ತೋರ್ಸಿಲ್ಲ ನಿಮ್ಗೆ ಅಂತ ಮಾತಾಡಪ್ಪ ನಮ್ಮ ಜೋಡಿ ಬ್ಲಾಗ್ ಮಾಡಂತಾರ. ಅವ್ರು ಏನು ಮಾತಾಡ, ಅವರು ಎಂಥ ಬ್ಲಾಗ್ ಮಾಡಿ ಮಾಡ್ತಾರ ಅಂದ್ರ.
ಅದ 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 ನೀ ಸ್ವಲ್ಪ ತಗ. ಕೇಳು, ನೀ ಬ್ಲಾಗ್ ಮಾಡೋ ಲೆಕ್ಕ ನಾನು ಯಾರು ತಗ.
ಹಾಂ, ಇವ ನೋಡ್ರಿ ಮಂಜು ಅಂತಾರಲ್ಲ, ಇವ ಫೇಮಸ್ ರೀ. ಅಲ್ಲಿ ಮನೆ ಹೋಗ ಒಂದು ಆದ್ರೆ ಇಲ್ಲಿ ಬಂದು ಕುಂತ ನೋಡ್ರಿ. ಈಗ ಜಸ್ಟ್ ಈ ಸೈಡ್ ಈ ಕಡೆ ಆರಾಮ್ಸೆ ಕುಂತೇವಿ. ಮಂಜು ಚಿಗದ್ ಹೊಂಟ. ನಿಂದ ಯಾವ ಮಾಡತ್ತಲ್ಲ ವಿಡಿಯೋ ಮಾಡತ್ತ ಇಲ್ಲ ನಿಂದ ಮಗನಾನ.
ಮಗಂದು ವಿಡಿಯೋ ಮಾಡತ್ತಿರ್ಬೇಕಿಲ್ಲ.
ಟೈಮ್ ಸೆನ್ಸ್ ಇದಪ್ಪ ನಮ್ಗೆ ಊಟಕ್ಕೆ.
ಎಂಟಾಗೈತೆ ಸೊಕ ಕುಂತೆ ನೋಡ್ರಿ. ಜಸ್ಟ್ ಈಗ ಬಂದು ಕುಂತೇನಿ. ಮಕ್ಳು ವಿಡಿಯೋನ ಮಾಡಕ್ಕೆ ಕೊಡ್ಲಿ ಯಾರು ಅಂಥವ್ರು ಆಗ್ಬಿಟ್ಟಾರ ಈಗ. ಅಪ್ಪ ನಂದು ಒಬ್ಬಂದ ಮಾಡೋದಾಗೈತೆ ವಿಡಿಯೋ. ಎಲ್ಲಿ ಏನು ತೋರಿಸ್ಲಿ ಗೊತ್ತಾಗೋತು ಅಂತ ನೋಡ್ರಿ. ಈಗ ಆರಾಮ್ಸೆ ಹಿಂಗೆ ಜೋಲ ಆಟ ಹಿಂಗೆ ಜೋಕಾಲಿಗತಿ ಹಿಂಗೆ ಕುಂತ ಪದ್ಧ ಸರಿ. ಲೈಟ್ ಇಲ್ಲಿ ಹಚ್ಚಿಲ್ಲ, ಲೈಟ್ ಆರಿಸಿದೈತಿ. ನಾನು ಆರಾಮ್ಸೆ ಕುಂತೇನ್ರಿ ಇಲ್ಲಿ ಆರಾಮ್ಸೆ. ಹಗರಾಗೀತೆ ನನ್ನೆದೆಯ ಭಾರ, ಮುಚ್ಚೀತೇನೋ ನನ್ನೆದೆಯ ತೀರ. ಎಂಥ ಹಾಡು, ಎಂಥ ಹಾಡು, ಸಿಂಗ್ ಬೈ ಸಮರ್ಥ್. ಏನಪ್ಪ ಅಂದ್ರೆ ಏನು ಹೇಳಿದ್ರಿ ಈಗ, ಏನು ಹೇಳ್ಬೇಕು ಗೊತ್ತಾಗುತ್ತು. ಟಾರ್ಚ್ ಅಂತೂ ಎದ್ದು ಕಾಣತೈತೆ ನಂದು. ಈಗ ಕುಂದ್ಕೊಂಬರಂಗ ನಿಶ್ಚಯ ಮಲನ್ ಕ್ರಿಕೆಟ್ ಇನ್ ಸೌಂಡ್ದವ್ರದ್ದು ನೋಡಾತ ನೋಡ್ರಿ. ಅವ್ರದ್ದು ಒಂದು ವರ್ಷದ ಹಿಂದಿನ ವಿಡಿಯೋ ನೋಡತ್ತವ ಈಗ. ಅವ ಒಳಗೆ ಹೋಗ್ಯಾನಲ್ಲೇ. ಊಟ ಹೊಟ್ಟ ಸತ್ತಂತ್ರ ಅವ್ನು ಜಲ್ದಿ ಹೊಟ್ಟ ಸತ್ ಹೊಟ್ಟ ಸತಿ ಪುಟ್ಟ ಅವ ಇಲ್ಲಿ ಹೊಟ್ಟ ಸತಿ. ಹಾಂ ಹೊಟ್ಟ ಸಲ ಏನ್ರಿ ಮತ್ತೆ ಏನು ಹೇಳೋದು ನಿಮಗೆ? ಏನು ಹೇಳ್ತೀಯ? ಭಾಳ ದಿವಸ ಆದ್ಮೇಲೆ ಬ್ಲಾಗಿಗೆ ಬಂದು ಏನು ಹೇಳ್ತೀಯ?
ಸಬ್ಸ್ಕ್ರೈಬ್ ಮಾಡಬೇಡ್ರಿ,
ಹಾಂ ಮತ್ತೆ
ನೋಡ್ಬೇಡ್ರಿ,
ಹಾಂ ಮತ್ತು ಎಸ್ ಎಸ್ ಓದಾತನ್ರಿ.
ಏನು ಮಾಡಬೇಡ್ರಿ.
ಏನು ಬೇಕು ಬುಕ್ ಓದಾತನ ಇವತ್ತು. S S social science means social help ಮಾಡ್ಬೇಕಂತೇಳಿ ಸೋಷಿಯಲ್ ಸೈನ್ಸ್ ಕಂಡಿಡ್ದಾರ, ಬುಕ್ಕನ್ನು ತೆಗ್ದಾರ. ಸೋಷಿಯಲ್ ಯಾರು ಯಾವ ಗೊತ್ತಾ, ಅದು ನಮ್ಮ ಸರ್ಕಾರ ರೀ.
ಯಾರು ಹೇಳ?
ನಮ್ಮ ಸರ್ಕಾರನ ಎಲ್ಲ ಪ್ರೊಡ್ಯೂಸ್ ಮಾಡ್ತದಲ್ಲ ಬುಕ್ ಗಿಕ್ಕೆಲ್ಲ. ಎಸ ನೋಡ್ರಿ ಗಣಪತಿ ಸಂಕಷ್ಟ ಕುರ್ಕುರೆ ತಿಂದು ಹಂಗೆ ಹಳಿ ಇಲ್ಲಿ ಹೋಗದಾರು. ನಾವು ಇದನ್ನು ನೋಡತ್ತ ಈಗ ಜಸ್ಟ್ ಮನೆಗೆ ಬಂದು ಕುಂತು ಕುಂತು ಅಲ್ಲಿಂದ ಕುಂತು ಇಲ್ಲಿ ಬಂದು ಶಿಫ್ಟ್ ಆಗಿ ಇದು ನೋಡತ್ತವ ಹಿಂಗೆ. ಮತ್ತು ಏನು ಮಾಡೋದ್ರಿ ಗೈಸ, ಹೊಸದು ಏನು ಇಲ್ಲಿ ಈಗ ಒಂದು ಕಮೆಂಟ್ ಹಾಕ್ರಿ ನಾಳೆ ಏನು ಮಾಡೋದು ಅಂತೇಳಿ. ಹೊಸ ಥರ ಚಾಲೆಂಜ್ ವಿಡಿಯೋ ಮಾಡೋದು ಏನು ಮಾಡೋದು ಕಮೆಂಟ್ ಹಾಕ್ರಿ ಒಬ್ಬರ. ಯಾರು ಕಮೆಂಟ್ ಹಾಕೋದು ಬಿಡ, ಏನು ಮಾಡೋದು ಒಬ್ಬರು ಕಮೆಂಟ್ ಹಾಕೋಲ್ಲ ನೋಡ್ರಿ. ಬೋರ್ಡ್ದಾಗ ಅಡ್ಡಾಡಿದ್ದವ ನಮ್ಮ ಅಮ್ಮದು ಬೋರ್ಡ್ದಾಗ ಹೋಗಿದ್ರು ಅವರು. ಮತ್ತು ಮನೆ ಐತೆ ಸಾಂದ್ ಒಂದು ಹಿಂದು ಬಾಲು ಮಾಮ ಅದಾರು, ಎಲ್ಲ ಅದಾರು. ಮಸ್ತ್ ಕುಂತ ನೋಡ್ರಿ ಕುಂತ ಆರಾಮ್ಸೆ ಪ್ರಪೋಸ್ ಮಾಡತ್ತಾನ ನೋಡ್ರಿ. ಇವ ರೈಸ್ ತಿನ್ನತಾನ್ರಿ ಈಗ. ಊಟದ ಸಮಯ, ವಿವಾಹ ಭೋಜನವಿದು. ಹಾಂ ರೈಸ್ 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 ಬರೀ ರೈಸ್ ಆ್ಯಂಡ್ ಸಾಂಬಾರು ತಿನ್ನತ್ತಾನೆ, ಬರೀ ರೈಸ್ ಆ್ಯಂಡ್ ಸಾಂಬಾರು. ಹಾಂ ಚಪಾತಿ ತಿನ್ಬೇಕಲ್ಲ,
ಚಪಾತಿ ಇಲ್ಲ.
ಚಪಾತಿ ಎಲ್ಲ ಮಾಡ್ತಿದ್ದಲ್ಲ ಕುಂದ್ರಬೇಕಲ್ಲ ವೇಟ್. ಹಾಂ
ನೀ ಸಂಜೆ ತಿಂದು ಬರ್ತಿ.
ನೋಡ್ರಿ ಅವ್ನು ಏನು ತೆಗಿಲ್ ನೀನು ಕ್ಯಾಮ್ರಾ ತುಕ್ತ ಈಗ ತಿನ್ಲ.
ತೆಗಿಯಣ್ಣ ಕ್ಯಾಮ್ರಾ.
ನೀ ಏನು ಮಾಡತ್ತಿ ನಿನಗೆ? ಅಜ್ಜ ಬಂದು ನೋಡ್ರಿ ಅಂತ ತಿನ್ಲ. ತಿನ್ನೋದೇನು ಏನು ನಿಂದೇನು?
ಇವ ನಿನ್ ನಾಯಿ ಓಡೋಗೈತಂತ.
ನನ್ನ ನಾಯಿ ಏನು ನೋಡೋಗಲ್ಲ, ಸುಳ್ಳು ಸುಳ್ಳು ಏನ್ರಿ ಹೇಳ್ತಾ. ಎಸ್ ನೋಡ್ರಿ ನೋಡ್ರಿ ಊಟ
ಒಂಬತ್ತಾಯ್ತು ನೋಡಲ್ಲ, ಟೈಮ್ ಒಂಬತ್ತೈತಿ.
ಎಂಟು ಐವತ್ಮೂರು ಆಗೈತಿ ಈಗ.
ಅಜ್ಜ ಕೈ ತಕೊಂಬಂದಿಯಾ?
ಹಾಂ,
ಕೈ ತಕೊಂಬಂದಿ?
ಓಯ್ ತಕೊಂಬಂದೆ, ಕೈ ತಕೊಂಬಂದೆ,
ಊಟ ಕೈ ತಕೊಳ್ಳೆ.
ಹಾ,
ಕೈ ತಕೊಳ್ಕೊಲ್ಲಿ.
ಕೈ ತಕೊಂಬಂದೆ, ಕೈ ತಕೊಂಬಂದೆ,
ಅದ ಕೈ ತಕೊಂಬಂದಿ ಅಂದ್ರೆ ಏನ ಗೊತ್ತಾಕತ್ಲ ಅಜ್ಜಾಗ.
ಅದ ಕೈ ತಕೊಂಬಂದೆ, ಕೈ ತಕೊಂಬಂದೆ
ಹುಚ್ಚದೇನ?
ಅಂದಿದ್ ನೀ ಯಾವ್ದನ್ನ ನಿನಗ ಮಳದ ಫುಲ್ ಮಳದ ನೀವು ಭಾಳ ಇವದನ್ರಿ ನೋಡ್ರಲ್ಲ.
ಮಳ್ಳದ ಹುಡುಗಟ.
ತಿನ್ನು ಏನ ಉಫ್ ಉಫ್ ಅಂತ ಉದ್ಸಾತೀವಿ
ಸುಡಾತದ ಹಂಗ.
ಸುಡಾತದ ಗೈಸ್. ರೈಸ್ ಅನ್ನ ತಿನ್ನದ ನೋಡಿ ತೋರ್ಸ ನೋಡ್ರಿ, ರೈಸ್ ಆ್ಯಂಡ್ ಸಾಂಬಾರು.
ಮಮ್ಮಿ.
ಬಿಸಿ ಬಿಸಿಯಾದಂಥ ಭೋಜನ, ಬಿಸಿ ಬಿಸಿಯಾದಂಥ ಭೋಜನ, ಬಿಸಿ ಬಿಸಿ.
ಅವ್ವ, ಇತ್ರಾಗ ಐತ್ ಮಮ್ಮಿ. ಬಿಸಿ. ಇತ್ರಾಗ ಮಾಡ್ಯಾರ.
ಆಹಾ ತಿನ್ನ ಒಂದೇದ.
ಸ್ವಲ್ಪ ಬಿಸಿ ಮಾಡ್ದ ಮಾಡು.
ಹಾಂ, ಬಾಯ್ ಹಾಕೋ. ತಿಂದ್ರಿ ಹೆಂಗೈತಿ ಟೇಸ್ಟ್? ಹೆಂಗೈತಿ? ಹಾಂ, ಟೇಸ್ಟೇ ಇಲ್ರಿ ಸರ್, ಟೇಸ್ಟೇ ಇಲ್ಲ ಸಾರು.
ತಿಂದಿ ಇಲ್ಲ ಮಧ್ಯಾಹ್ನ?
ಅದಕ್ಕೆ ಟೇಸ್ಟೇ ಇಲ್ಲ ಸಾರು. ಮಧ್ಯಾಹ್ನ ತಿಂದೆ, ಟೇಸ್ಟ್ ಇದ್ರೆ ಕೇಳ್ರಿ ಸಾರು. ಅದ ಟೇಸ್ಟ್ ಆಗಿರ್ಬೇಕಿತ್ತು, ಟೇಸ್ಟ್ ಆಗಿಲ್ಲ. ರೈಸ್ ಅಷ್ಟು ಟೇಸ್ಟ್ ಐತ್ರಿ, ಯಾಕಪ್ಪ ಅಂದ್ರೆ ಅದ್ರಾಗ ಸೊಪ್ಪು ಇರ್ತದಲ್ಲ, ಅದ ಟೇಸ್ಟ್ ಐತಿ.
ಬಾರಿ ಐತ್ ಸಾರು.
ಅದ ಸುಳ್ಳು ಮತ್ತೆ ಉಲ್ಟಾ ಹೊಡ್ಯಾತ ನೋಡ್ರಿ, ಉಲ್ಟಾ ಹೊಡ್ಯಾಕತ್ ಮತ್ತೆ ಹುಡುಗ. ಚಾರಿಟ್ ಪೂರ್ಣ ಚಾರಿಟ್ ಚಪಾತಿ, ಮಧ್ಯಾಹ್ನ ಚಪಾತಿ ಮತ್ತು ಪಲ್ಯ ತಿನ್ನೊಂಬರ್ರಿ ಆರಾಮ್.
ಇಟ್ ಲಘು ತಿನ್ನಾಕತ್ತಿ? ಇಟ್ ಲಘು ತಿನ್ನಾಕತ್ತಿ?
ಜಲ್ದಿ ತಿನ್ನಾಕತ್, ಜಲ್ದಿ ಹೊಟ್ಟೆ ಹಸಿತು, ತಿನ್ನೊಂಬರ್ರಿ. ರೈಸ್ ಚಪಾತಿ ಒಟ್ಟು ಪಲ್ಯ ಅದು ತಿನ್ನೋ, ಆರಾಮ್ಸೆ ತಿನ್ನೊಂಬರ್ರಿ.
ಲಕ್ಷ್ಮವ್ವ
ತಿನ್ನಾಕ ಸಿಗ್ತದೆ ನಮ್ಗೆ ಆರಾಮ್ಸೆ. ಗಾಡಿ ಅಂತೂ ಈ ಹಚ್ಚಿನಿ, ಚಾವಿ ಇಟ್ಟಾರ್ರಿ, ಗೇಟ್ ಚಾವಿ ಅಜ್ಜ ಗೇಟ್ ಚಾವಿ ತಗೊಂಡು ಗೇಟ್ ಹಾಕೊಂಬರ್ರಿ.
ಐತಿ.
ಐತೆ ಐತಿ. ಎಸ್, ಗೇಟ್ ಹಾಕೊಂಬರ್ರಿ. ಗೇಟ್ ಹಾಕ್ತೇನೆ ರೀ ನಾನು ನೋಡ್ರಿ. ನಿಂದ್ರಿ ಪಾಟ್ ಫೋನ್ ಇಲ್ಲಿಟ್ಟಿರುತ್ತೆ. ಗೇಟ್ ಹಾಕುವಾಗ ಒಂದೇ ಕೈಯಾಗ ಬರ್ದಿಲ್ಲ, ಒಂದೇ ಕೈಯಾಗಂತಿ ಬರ್ದಿಲ್ಲ, ಅದ್ರ ಸಂಬಂಧ ಹಿಂಗೆ ಹಾಕೋದು ನೋಡ್ರಿ. ಹಾಂ, ಹಾಕೀನಿ. Guys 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 guys, ಈಗ ಚಾವಿ ಅಂತ ಹೇಳಿ ಅಜ್ಜ ಭಾಳ ತೆಗಿತಾನ, ಭಾಳ ತೆಗೆದ್ರ.
ಬುಟ್ಟಿ ತೆಗಿಪ.
ಹಾಂ, ಈ ಬುಟ್ಟಿ ನೋಡ್ರಿ, ಇದು ಬುಟ್ಟಿ ಅಂತ ಇದೆ, ಬುಟ್ಟಿ ರೀ ಇದು ಬುಟ್ಟಿ.
ಹ್ಞೂ,
ಅವ್ರು ತುಸ ವಜ್ಜೈತಿ ಅದ. ಲಲ್ಲ. ಹಾಂ, ಎಲ್ಲಿ ಎಲ್ಲಿ ಇಲ್ಲಿ ಇಟ್ಟಿರ್ತಾನೆ ರೀ, ತೆಗೆದು ಹಾಕು. ಅಯ್ಯ, ಹಾಂ ಹಾಂ, ಇಟ್ಟನ್ರಿ ಲೇಟನೆ. ಬಾಗಲ ಹಾಕಿರ್ತಾನ ನೋಡಜ್ಜ.
ಅಟ ಇಟ್ಕೊಂಡು ನಾ ಇಲ್ಲ ಹೊರಗೆ ಹೋಗ್ಕೊಂಡು.
ಹೊರ ಓಕೆ.
ಹಾಂ, ಇಲ್ಲ ಉಗುಳಾಕಂದ್ರೆ ಹೋಗ್ಬೇಕು.
ಹಾಂ, ಆಯ್ತು ಆಯ್ತು. ಹಾಸಿಗೆ ಅದ ಹಾಸ್ಕೊನಿ, ಹಾಸಿಗೆ ಹಾಸೋರಿ. ನಂಗೆ ಹಾಸಿಗೆ ಹಾಸಿದ್ದೈತಿ ನೋಡ್ರಿ. ಇಲ್ಲಿ ಸೆಟಪ್ ಐತಿ ಹಂಗೆ. ಗೈಸ, ಏನಪ್ಪ ಅಂದ್ರೆ ನನ್ನ ಬ್ಲಾಗ್ದಾಗ ಕಂಟೆಂಟೇ ಇಲ್ರಿ. ಯಾಕಂದ್ರೆ ಕಂಟೆಂಟ್ ಯಾವುದು ಸಿಗವಲ್ಲ. ಸಿಗವಲ್ಪ ಅಂದ್ರೆ ನಂಗೆ ಕಂಟೆಂಟ್ ನಂದು ಹೆಂಗಂದ್ರೆ ಮೆಮೊರಿ ಮಾಡ್ಕೋಬೇಕು. ನಂದು ಲಾಗ್ಸ್ ಅಂದ್ರೆ ಮೆಮೊರೀಸ್, ನನ್ನೆಲ್ಲ ಮೆಮೊರೀಸ್ ಅವೆಲ್ಲ ಆ ಥರ ನಂದು ಅದ ಕಂಟೆಂಟ್ ಅವು ಇವು ಅನ್ಕೊಂತ ಲಪ್ಟ ಗಿಪ್ಟ ಸಿಕ್ಕ ಸಿಕ್ಕಿದ್ರೆ ಸುಳ್ಳು ಸುಳ್ಳು ಸ್ಕ್ರಿಪ್ಟ್ ಮಾಡಿ ಮಾಡ್ತಾರೆ ವೀಡಿಯೋಗಳು. ನಂಗೆ ಆಗ ಬರೋದಿಲ್ಲ ಅವು. ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ರೀ, ಒಣ ಸ್ಕ್ರಿಪ್ಟ್ ಇದು ಇರೋದೇ ಇಲ್ಲ ಅವ್ರ ಜೀವನದಾಗ, ಅದು ಆಗ್ತಾ ಇರೋದಿಲ್ಲ. ಅದನ್ನ ಥರ ಆ ಥರ ಆಗತೈತೆ ಅಂತೇಳಿ ಸ್ಕ್ರಿಪ್ಟ್ ಮಾಡ್ಕೋದು ಅದನ್ನು.
ಈಗ ಅವ ಸೈಕಲ್ ಹೊಡಿತಿರ್ತಾನೆ, ಅವ್ನು ಗಾಡಿ ಹೊಡ್ಯಕ್ಕೆ ಬರಲ್ಲ, ಆದ್ರೆ ಅವ್ನು ಗಾಡಿ ಹೊಡಿತೇನಂತ ತೋರಿಸ್ತಾನೆ. ಹಂಗೆ ಆ ಥರ ಆ ಥರ ನಂಗೆ ತೋರಿಸೋದು ಆಸೆ ಇಲ್ಲಪ್ಪ. ನನಗೆ ಹೆಂಗೆ ನಡೀತೈತೆ ಹಂಗೆ ತೋರ್ಸ್ಕೊಂತೇವೆ ನಾವು. ನನ್ನ ದೋಸ್ತ್ ಉಳ್ದವ್ರು ಮಾಡ್ಬಿಡ್ಸಿ ಮಕ್ಳು ಎದಕ್ಕೆ ಉಪಯೋಗ ಇಲ್ಲ ಅವ್ರು, ಎದಕ್ಕೆ ಉಪಯೋಗ ಇಲ್ಲ ಅವ್ರು ಮಕ್ಳು ಅಂತ ಎಲ್ಲ ನೋಡ್ರಲ್ಲ, ಏನು ಕ್ಯಾಮ್ರಾದಾಗ ಬರೋದಿಲ್ಲ ಯಾರು. ನೋಡ್ರಿ ಏನು ಮಾಡ್ತಾರೆ ಇಂಥವ್ರು ಅದಾರ. ಮತ್ತು ಅದ ಏನಿಲ್ಲ, ನಮ್ಮ ಕಂಟೆಂಟ ನಾವು ಹೆಂಗೆ ಮಾಡ್ತೇವೆ ಹೆಂಗೆ ಇರ್ತೇವೆ ಆ ಥರ ಮಾಡ್ತಿರ್ತೇವೆ. ಲೈಫ್ ಸ್ಟೈಲ್ ಬ್ಲಾಗ್ ಆಗೈತೆ ನನ್ನ ಬಲ್ಲಿ, ಫುಲ್ ಲೈಫ್ ಸ್ಟೈಲ್ ಬ್ಲಾಗ್. ಉಳ್ದವ್ರು ಆತು ನೋಡ್ರಿ ಅವ್ರದ್ದು ಕ ಚಾಲೆಂಜ್ ವಿಡಿಯೋ ಮಾಡಿ, ನಾನು ಚಾಲೆಂಜ್ ವಿಡಿಯೋ ಅದು ಇದಾಗಲಿಲ್ಲ. ಇಲ್ಲ ಒಂದು ಮುಂದೆ ಸಹ ಮಾಡ್ತೇನೆ ರೀ, ನಾ ಏನು ಬಿಡೋದಿಲ್ಲ, ಚಾಲೆಂಜ್ ವಿಡಿಯೋ ಸಹ ಮಾಡ್ತೇನೆ. ಮತ್ತು ಚಲೋ ಚಲೋ ಹೇಳ್ಕೊಡ್ತಿರ್ತೇನೆ, ಬೇಗ ಅಲ್ಲ ಚಲೋ ಚಲೋ ಹೇಳ್ಕೊಡ್ತಿರ್ತಾನಂಟ, ಚಲೋ ಚಲೋದು ಮೋಟಿವೇಶ್ನಲ್ಲ. ನಾ ಈಗೇನು ಹೇಳೋದಿಲ್ಲ ರೀ, ಯಾಕೆ ನಾ ಗೆದ್ದಾಗ ಹೇಳ್ತೇನೆ, ಸೋತಾಗ ಸೋತೇನೆ ಈಗ ನಾನು ಈಗೇನು ಹೇಳೋದಿಲ್ಲ. ಗೆಲ್ತೇನೆ ಅವಾಗ ಹೇಳ್ತೇನೆ ನಾ, ಈಗ ಹೇಳೋ ಉಪಯೋಗ ಇಲ್ಲ. ಯಾಕಂದ್ರೆ ಮತ್ತೇನು ಹೇಳೋದಂದ್ರೆ ಅದೇ ಇಲ್ಲ. ಮತ್ತು ಅವಾಗ ಒಂದು ಚಾಲೆಂಜ್ ವಿಡಿಯೋ ಮಾಡೋದಿತ್ತು ರೀ, ಅದು ಬರ್ತೈತೆ ಬರ್ತೈತೆ ಅವಾಗ ಒಂದು ದಿವ್ಸ ಹೇಳಿಲ್ಲ ನಿಮ್ಗೆ ಚಾಲೆಂಜ್ ವಿಡಿಯೋ ಬರತೈತ್ರಿ ಅಂತ ಏನಿಲ್ಲ, ಮಾಡತ್ತೀವಿ ರೀ ಮಾಡತ್ತೀವಿ ರೀ ಹಿಂಗೆ ಹಿಂಗೆ. ಅದು ಚಾಲೆಂಜ್ ವಿಡಿಯೋ ನಮ್ಮ ದೋಸ್ತ ಸ್ವಲ್ಪ ಕೈ ಕೊಟ್ಬಿಟ್ಟ. ಮಾಡೋಣ ಮಾಡೋಣ ಅಂದು ಎಷ್ಟು ಹುರಿದುಂಬಿಸಿದ್ರು ಅದನ್ನೆಲ್ಲ ಹೋದ್ವಿ ಅಲ್ಲೆಲ್ಲ ಕಡೆ ಹೋದ್ವಿ ಪ್ಲೇಸಿಗೆ ಮಾಡೋ ಕಡೆ ಎಲ್ಲ ಚಾಲೆಂಜ್ ವಿಡಿಯೋ ಮಾಡುವಲ್ಲೆಲ್ಲ ಹೋದ್ವಿ, ಕೈಯೇ ಕೊಟ್ರು ಅವ. ಮಾಡ್ತೇನೆ ಮಾಡೋಣ ಮಾಡೋಣ ಅಂತ ಒಂದು ಎರಡು ದಿವ್ಸ ಮುಂದೆ ಅವಾಗಿಂತ ಕೈ ಕೊಟ್ಟಾಗ ಇನ್ನೂ ಸಿಕ್ಕಿಲ್ಲ ಅವ. ಒಬ್ಬಗೆ ಹೋಗಿದ್ದಿಲ್ಲ. ಅದ್ರ ಸಂಬಂಧ ಚಾಲೆಂಜ್ ವಿಡಿಯೋ ಅದೇನು ಆಗಲಿಲ್ಲ. ಮುಂದೊಂದು ದಿವಸ ಅದನ್ನು ಕಂಟಿನ್ಯೂ ನಾ ಒಬ್ಬ ಮಾಡ್ತೇನೆ, ನಾ ಒಬ್ಬ ಮಾಡ್ತೇನೆ ಚಾಲೆಂಜ್ ವಿಡಿಯೋ ನೋಡ್ಕೊಂತೀರಿ ಪಕ್ಕ ನಾ ಒಬ್ಬ ಮಾಡ್ತೇನೆ. ಅದನ್ನು ಅವ್ರು ಯಾರು ಸಹ ಸೋತ್ರೆ ಯಾರು ಬೇಡ ನಂಗೆ. ಅದ್ರ ಸಂಬಂಧ ಏನಪ್ಪ ಅಂದ್ರೆ ಈಗ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ, ಯಾಕಂದ್ರೆ ಎಡಿಟ್ ಮಾಡಿ ಮಕ್ಕೋದೈತಿ ಮಕ್ಕೋದೈತಿ. ಅದಕ್ಕೆ ಇವತ್ತಿನ ಬ್ಲಾಗ್ ಯಾರು ನೋಡ್ರಿ ಎಲ್ಲರಿಗೂ thanks ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಇವಾಗ ಯಾರ್ಯಾರು ಮೊದಲು ಹೋಗೋಕ್ಕಿಂತ ಮೊದಲು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಡೈಲಿ ನೋಡ್ತೀರಿ ನನ್ನ ಬ್ಲಾಗ್. ಮತ್ತು ನಾಳೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.